ಜಗದೀಶ್ ಅಂತ, HD Jagadish, Herur ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಹೇರೂರಿನಲ್ಲಿ ಇಂಥ ಒಂದು ದುರಂತ ನಡೆದಿದೆ. ಶೋಭಿತಾ ಅಂತಕ್ಕಂಥ ಚಲನಚಿತ್ರ ನಟಿ ಸುಮಾರು ಧಾರಾವಾಹಿ 12 ಧಾರಾವಾಹಿಗಳಲ್ಲಿ ಮತ್ತು ಒಂದು ಚಿತ್ರ ಸಿನಿಮಾದಲ್ಲಿ ಅಭಿನಯಿಸಿ ತುಂಬ ಖ್ಯಾತಿಯಾಗಿರ್ತಕ್ಕಂಥ ಹುಡುಗಿ ಬೆಂಗಳೂರಿನಲ್ಲಿದ್ಲು ವಾಸವಾಗಿ. ತದನಂತರ ಹೈದರಾಬಾದಿಗೆ ಮದುವೆ ಆಯಿತು. ತುಂಬ ಎತ್ತರಕ್ಕೆ ಬೆಳಿಬೇಕಾದಂಥ ನಟಿ ದುರಂತದಲ್ಲಿ ಈಗ ಆತ್ಮಹತ್ಯೆ ಅಂತ ಗೊತ್ತಾಗಿದೆ. ಹಾಗೆಯೇ ಅವರು ತುಂಬ ಈ ಭಾಗದ ಎಲ್ಲ ಜನಪ್ರಿಯರಾಗಿದ್ದರು. ಹಾಗೂ ಊರಿನಲ್ಲಿ ಒಂದು ಮನೆ ಕೂಡ ಕಟ್ಟಿಸಿ ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಸಂಸಾರ ನಡೀತಾ ಇದ್ದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಆ ಘಟನೆಯ ನಿರಂತರ ಈಗ ಕಾರಣ ಏನು ಅಂತ ಗೊತ್ತಿಲ್ಲ. ಆದರೆ ಅವರು ಭಾಳ ಎತ್ತರವಾಗಿ ಬೆಳೆದು ಈ ಒಂದು ಕುಗ್ರಾಮದಲ್ಲಿ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ಇಷ್ಟೊಂದು ಬೆಳವಣಿಗೆಯನ್ನು ಮಾಡಿದ್ದಾರೆ. ಈ ಮಲೆನಾಡಿನ ಭಾಗದ ಎಲ್ಲರಿಗೂ ಕೂಡ ಚಿರಪರಿಚಿತ ಬ್ರಹ್ಮಗಂಟು ಒಂದು ಧಾರಾವಾಹಿಯನ್ನು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡಿ ನೋಡಿ ಎಲ್ಲರೂ ಕೂಡ ಹರಿಸ್ತಾಯಿದ್ರು. ಅಂಥ ಒಂದು ಕಿರುತೆರೆಯ ನಟಿ ಇವತ್ತು ಅಕಾಲ ಮೃತ್ಯು ಆಗಿರೋದ್ರಿಂದ ಈ ಭಾಗದ ಎಲ್ಲ ಜನರಿಗೂ ಕೂಡ ಒಂದು ದುಃಖದ ಸಂಗತಿ. ಇದನ್ನು ಎಲ್ಲರೂ ಮರೆಯೋದಕ್ಕೆ ತುಂಬ ಕಷ್ಟವಾಗಿದೆ. ಇನ್ನೂ ಭಾಳ ಎತ್ತರವಾಗಿ ಬೆಳೆದು ಅವರು ಈ ಒಂದು ಚಿತ್ರ ನಟಿಯಾಗಿ ಆಗಬೇಕು ಅಂತೇಳಿ ಆಶಿಸ್ತಿದ್ವಿ. ಆ ಒಂದು ಸಂದರ್ಭದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾಯಿದ್ದೆ.
ಎಷ್ಟು ಜನ ಮಕ್ಕಳು, ಏನು ಕತೆ ಇವ್ರು ಮಾತಾಡ್ತಾರೆ?
ಅವರಿಗೆ ಇವರು ಮದುವೆಯಾಗಿ 1.5 ವರ್ಷ ಆಗಿತ್ತು. ಇವರಿಗೆ ಮಕ್ಕಳಿರಲಿಲ್ಲ. ಅವರ ಮನೆಯಲ್ಲಿ ತಂದೆ ತಾಯಿ ತಂದೆ ಇಲ್ಲ, ತಂದೆ ತೀರ್ಕೊಂಡಿದ್ದಾರೆ, ತಾಯಿ ಇದ್ದಾರೆ. 4 ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗುವಿದ್ರು. ಎಲ್ಲರೂ ಒಟ್ಟು ಕುಟುಂಬದಲ್ಲಿದ್ದರು. ಊರಿನಲ್ಲಿ ಒಂದು ಗ್ರಾಮದಲ್ಲಿ ಒಂದು ಮನೆ ಕೂಡ ಮಾಡಿದರು. ಹಾಗೆಯೇ ಎಲ್ಲ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದರಿಂದ ಆ ಕಡೆ ಹೈದರಾಬಾದಿಗೆ ಸಂಬಂಧ ಆಯಿತು. ಅಲ್ಲಿ ಮದುವೆ ಮಾಡ್ಕೊಂಡಿದ್ರು. ಹಾಗೆ ನಮ್ಮ ಸುಗ್ಗಿ ಉತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಮತ್ತೆ ಇತ್ತೀಚೆಗೆ ನಾವು ಅವ್ರನ್ನ ನೋಡಿರಲಿಲ್ಲ. ಈಗ ಈ ಒಂದು ಸಂಗತಿ ನಡೆದಿರುತ್ತೆ. ಜಗದೀಶ್ ಅಂತ, HD Jagadish, Herur ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು. ಹೇರೂರಿನಲ್ಲಿ ಇಂಥ ಒಂದು ದುರಂತ ನಡೆದಿದೆ. ಶೋಭಿತಾ ಅಂತಕ್ಕಂಥ ಚಲನಚಿತ್ರ ನಟಿ ಸುಮಾರು ಧಾರಾವಾಹಿ 12 ಧಾರಾವಾಹಿಗಳಲ್ಲಿ ಮತ್ತು ಒಂದು ಚಿತ್ರ ಸಿನಿಮಾದಲ್ಲಿ ಅಭಿನಯಿಸಿ ತುಂಬ ಖ್ಯಾತಿಯಾಗಿರ್ತಕ್ಕಂಥ ಹುಡುಗಿ ಬೆಂಗಳೂರಿನಲ್ಲಿದ್ಲು ವಾಸವಾಗಿ. ತದನಂತರ ಹೈದರಾಬಾದಿಗೆ ಮದುವೆ ಆಯಿತು. ತುಂಬ ಎತ್ತರಕ್ಕೆ ಬೆಳಿಬೇಕಾದಂಥ ನಟಿ ದುರಂತದಲ್ಲಿ ಈಗ ಆತ್ಮಹತ್ಯೆ ಅಂತ ಗೊತ್ತಾಗಿದೆ. ಹಾಗೆಯೇ ಅವರು ತುಂಬ ಈ ಭಾಗದ ಎಲ್ಲ ಜನಪ್ರಿಯರಾಗಿದ್ದರು. ಹಾಗೂ ಊರಿನಲ್ಲಿ ಒಂದು ಮನೆ ಕೂಡ ಕಟ್ಟಿಸಿ ಎಲ್ಲರೂ ಕೂಡ ಅತ್ಯುತ್ತಮವಾಗಿ ಸಂಸಾರ ನಡೀತಾ ಇದ್ದ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ.
ಆ ಘಟನೆಯ ನಿರಂತರ ಈಗ ಕಾರಣ ಏನು ಅಂತ ಗೊತ್ತಿಲ್ಲ. ಆದರೆ ಅವರು ಭಾಳ ಎತ್ತರವಾಗಿ ಬೆಳೆದು ಈ ಒಂದು ಕುಗ್ರಾಮದಲ್ಲಿ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದು ಇಷ್ಟೊಂದು ಬೆಳವಣಿಗೆಯನ್ನು ಮಾಡಿದ್ದಾರೆ. ಈ ಮಲೆನಾಡಿನ ಭಾಗದ ಎಲ್ಲರಿಗೂ ಕೂಡ ಚಿರಪರಿಚಿತ ಬ್ರಹ್ಮಗಂಟು ಒಂದು ಧಾರಾವಾಹಿಯನ್ನು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡಿ ನೋಡಿ ಎಲ್ಲರೂ ಕೂಡ ಹರಿಸ್ತಾಯಿದ್ರು. ಅಂಥ ಒಂದು ಕಿರುತೆರೆಯ ನಟಿ ಇವತ್ತು ಅಕಾಲ ಮೃತ್ಯು ಆಗಿರೋದ್ರಿಂದ ಈ ಭಾಗದ ಎಲ್ಲ ಜನರಿಗೂ ಕೂಡ ಒಂದು ದುಃಖದ ಸಂಗತಿ. ಇದನ್ನು ಎಲ್ಲರೂ ಮರೆಯೋದಕ್ಕೆ ತುಂಬ ಕಷ್ಟವಾಗಿದೆ. ಇನ್ನೂ ಭಾಳ ಎತ್ತರವಾಗಿ ಬೆಳೆದು ಅವರು ಈ ಒಂದು ಚಿತ್ರ ನಟಿಯಾಗಿ ಆಗಬೇಕು ಅಂತೇಳಿ ಆಶಿಸ್ತಿದ್ವಿ. ಆ ಒಂದು ಸಂದರ್ಭದಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾಯಿದ್ದೆ.
ಎಷ್ಟು ಜನ ಮಕ್ಕಳು, ಏನು ಕತೆ ಇವ್ರು ಮಾತಾಡ್ತಾರೆ?
ಅವರಿಗೆ ಇವರು ಮದುವೆಯಾಗಿ 1.5 ವರ್ಷ ಆಗಿತ್ತು. ಇವರಿಗೆ ಮಕ್ಕಳಿರಲಿಲ್ಲ. ಅವರ ಮನೆಯಲ್ಲಿ ತಂದೆ ತಾಯಿ ತಂದೆ ಇಲ್ಲ, ತಂದೆ ತೀರ್ಕೊಂಡಿದ್ದಾರೆ, ತಾಯಿ ಇದ್ದಾರೆ. 4 ಜನ ಹೆಣ್ಣು, 4 ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗು ಇದ್ದರು. ಎಲ್ಲರೂ ಒಟ್ಟು ಕುಟುಂಬದಲ್ಲಿದ್ದರು. ಊರಿನಲ್ಲಿ ಒಂದು ಗ್ರಾಮದಲ್ಲಿ ಒಂದು ಮನೆ ಕೂಡ ಮಾಡಿದರು. ಹಾಗೆಯೇ ಎಲ್ಲ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದ್ದರಿಂದ ಆ ಕಡೆ ಹೈದರಾಬಾದಿಗೆ ಸಂಬಂಧ ಆಯಿತು, ಅಲ್ಲಿ ಮದುವೆ ಮಾಡ್ಕೊಂಡಿದ್ರು. ಹಾಗೆ ನಮ್ಮ ಸುಗ್ಗಿ ಉತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಬಂದಿದ್ದರು. ಮತ್ತೆ ಇತ್ತೀಚೆಗೆ ನಾವು ಅವ್ರನ್ನ ನೋಡಿರಲಿಲ್ಲ. ಈಗ ಈ ಒಂದು ಸಂಗತಿ ನಡೆದಿರುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.